ಪಟ್ಟಣದ ಯರಹಳ್ಳಿ ಹ್ಯಾಂಡ್ಪೋಸ್ಟ್ ಗ್ರಾಮದಲ್ಲಿ ತಾಲೂಕು ಮಟ್ಟದ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಪ್ರತಿ ವರ್ಷ ಅಕ್ಟೋಬರ್ ಹತ್ತರಂದು ವಿಶ್ವ ಮಾನಸಿಕ ದಿನ ಆಚರಿಸಲಾಗುತ್ತದೆ. ಈ ದಿನವು ಜಾಗತಿಕವಾಗಿ ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು, ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿರುವವರಿಗೆ ಬೆಂಬಲ ನೀಡಲು ಈ ದಿನ ಆಚರಿಸಲಾಗುತ್ತಿದೆ. ಮಾನಸಿಕ ಆರೋಗ್ಯ ಉತ್ತಮವಾಗಿರಬೇಕಾದರೆ ದೈಹಿಕ ಆರೋಗ್ಯವೂ ಉತ್ತಮವಾಗಿರಬೇಕು. ಯಾವುದೇ ಸಾಧನೆಗೆ ಆರೋಗ್ಯ ಮುಖ್ಯ. ಹಾಗಾಗಿ ಪ್ರತಿಯೊಬ್ಬರೂ ಆರೋಗ್ಯದ ಕಡೆ ಗಮನ ಕೊಡಬೇಕೆಂದು ತಿಳಿಸಿದರು. ಯೋಗ ಶಿಕ್ಷಕ ಶ್ರೀಶೈಲ ಕುಂಬಾರ ಮಾತನಾಡಿ, ಯೋಗ ಮತ್ತು ಧ್ಯಾನದಿಂದ ಮಾನಸಿಕ ಒತ್ತಡ ಕಡಿಮೆಯಾಗಿ ಮನಸ್ಸು ಹಗುರವಾಗುತ್ತದೆ, ಮನಸ್ಸು ಏಕಾಗ್ರತೆಗೊಳ್ಳುತ್ತದೆ, ಮನಸ್ಸು ಸದೃಢಗೊಳ್ಳುತ್ತದೆ. ಆದ್ದರಿಂದ ಎಲ್ಲರೂ ಯೋಗ ಮತ್ತು ಧ್ಯಾನ ಪ್ರತಿನಿತ್ಯ ಮಾಡಬೇಕೆಂದು ತಿಳಿಸಿದರು. ಆಶಾ ಕಾರ್ಯಕರ್ತೆಯರಿಗೆ ಕ್ರೀಡಾ ಚಟುವಟಿಕೆ ನಡೆಸಲಾಯಿತು. ನಂತರ ಬಹುಮಾನ ವಿತರಿಸಲಾಯಿತು. ಈ ವೇಳೆ ಮ್ಯಾಜಿಕ್ ಸೇವಾ ಬಸ್ ಸಂಸ್ಥೆಯ ವೆಂಕಟೇಶ್ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಭಾರತ ಸರ್ಕಾರ ಇರ್ಬೋದು, ಒಂದು ನ್ಯಾಷನಲ್ ಕಾರ್ಯಕ್ರಮವಾಗಿ ಒಂಬತ್ತು ಹೊಮ್ಮುತ್ತೆ ಅಂದರೆ ಅದರಿಂದ ಆಗುವಂಥ ಬರ್ಡನ್ಸ್, ಜನರ ಮೇಲಾದಂಥ ಪರಿಣಾಮಗಳು, ಎಕನಮಿ ಇರ್ಬೋದು, ಹೆಲ್ತ್ ಮೇಲೆ ಇರ್ಬೋದು. ಸೊ ಹಾಗಾಗಿ ಈ ಮೆಂಟಲ್ ಹೆಲ್ತನ್ನು ಒಂದು ನ್ಯಾಷನಲ್ ಕಾರ್ಯಕ್ರಮವಾಗಿ World Health Federation mental health ಮತ್ತು ಡಬ್ಲ್ಯೂ ಎಚ್ ಒ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದನ್ನು ಮನಗಂಡು, ಇದು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಸ್ಟ್ರೆಸ್ಸಿಂದ ಮಾನಸಿಕವಾಗಿ ಆ, ಬಳಲ್ತಾ ಇದ್ದಾರೆ. ಇದನ್ನೊಂದು ನ್ಯಾಷನಲ್ ಕಾರ್ಯಕ್ರಮವಾಗಿ ಮಾಡಿ ಇದನ್ನು ಸಮತೋಲನ ತರಬೇಕು ಅನ್ನೋ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಪ್ರತಿ ವರ್ಷ ಒಂದೊಂದು ಸ್ಲೋಗನ್ ಇಟ್ಕೊಂಡು, ಒಂದೊಂದು ಥೀಮ್ ಇಟ್ಕೊಂಡು ಆ, ಈ ಕಾರ್ಯಕ್ರಮವನ್ನು ನೈಂಟಿ ಟೂ ಇಂದ ನೈನ್ಟೀನ್ ನೈಂಟಿ ಟೂ ಇಂದ ಮಾಡ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಥೀಮನ್ನು ಕೊಟ್ಟಿದ್ದಾರೆ. ಅದು ಏನು ಅಂದರೆ, ಎಲ್ಲರಿಗೂ ಆರೋಗ್ಯಕರ ಮನಸ್ಸಿಗೆ ಪ್ರವೇಶ, ಹೆಚ್ಚಿನ ಹೊಣೆಗಾರಿಕೆ, ಹೆಚ್ಚಿದ ಹೂಡಿಕೆ ಮತ್ತು ಸುಧಾರಿತ ಪ್ರವೇಶ, ಬಿಕ್ಕಟ್ಟುಗಳು ಮತ್ತು ತುರ್ತು ಪರಿಸ್ಥಿತಿಗಳಿಂದ ಪ್ರಭಾವಿತರಾಗದೆ ಜನರ ಅಗತ್ಯತೆ ಮೇಲೆ ವಿಶೇಷ ಗಮನ ಹರಿಸುವುದರೊಂದಿಗೆ ನಮ್ಮ ಈ ಮಾನಸಿಕ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಡಬ್ಲ್ಯೂ ಎಚ್ ಅವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೊಂದು ಥೀಮನ್ನು ಕೊಟ್ಟಿದ್ದಾರೆ. ನಿಮಗೆ ತಿಳಿದಿರೋಂಗೆ ಆರೋಗ್ಯ ಅತಿ ಮುಖ್ಯ. ಈ ಆರೋಗ್ಯ ಅನ್ನೋದು ಏನು ಡೆಫಿನೇಷನ್ ಬರ್ತದೆ ಅಂದರೆ, it's A multi dimensional, ಅಂದರೆ ಎಲ್ಲ ರೀತಿಯಲ್ಲೂ ಮಾನಸಿಕವಾಗಿ, ಆ, ದೈಹಿಕವಾಗಿ, ಎಲ್ಲ ಐದು ಡೈರೆಕ್ಷನಲ್ಲಿ ಬರ್ತದೆ ಎಲ್ತ್ ಅಂದರೆ. ಸೊ ಹಾಗಾಗಿ ಎಲ್ತನ್ನು ಒಂದು ಡೈರೆಕ್ಷನ್ ನಾವು ಹೇಳೋಕ್ಕಾಗಲ್ಲ, ಮಲ್ಟಿ ಡೈಮೆನ್ಷನಲ್ ನಾವು ಹೇಳ್ಬೇಕಾಗ್ತದೆ. ಸೊ ಅದರಲ್ಲಿ ಒಂದು ಮೆಂಟಲ್ ಹೆಲ್ತ್. ಈಗ ಹೆಲ್ತ್ ವರ್ಲ್ಡ್ ಹೆಲ್ತ್ ಡೇ ಅಂತ ಬೇರೆ ಅಂತ ಬೇರೆ, world men mental health day ಅನ್ನೋದು ಬೇರೆ. ಹೆಲ್ತ್ ಡೇ ಆರೋಗ್ಯ ದಿನಾಚರಣೆ, ಅದು ಏಳನೇ ತಾರೀಕು ಮಾಡೋವಂಥದ್ದು. ಇದು ಮೆಂಟಲ್ ಹೆಲ್ತ್ ಡೇ, ಇದು ಅಕ್ಟೋಬರ್ ಟೆಂತ್ ಮಾಡುವಂಥದ್ದು. ಈ ವರ್ಲ್ಡ್ ಹೆಲ್ತ್ ಮೆಂಟಲ್ ಹೆಲ್ತ್ ಡೇನ ಮೇಯ್ನು ಏನು ಅಂದರೆ ಅವರ ಮಾನಸಿಕ ಸಮತೋಲನವನ್ನು, ಆರೋಗ್ಯದ ಸಮತೋಲನವನ್ನು ಕಾಪಾಡ್ಕೊಳ್ಬೇಕಾದದ್ದು ಆದ್ಯ ಕ ಕರ್ತವ್ಯ. ಇದನ್ನು ಈ ಮೆಂಟಲ್ ಹೆಲ್ತ್ ಡೇ ದಿನ ಆರೋಗ್ಯ ಸೇವೆಯಲ್ಲಿ ಸೇವೆ ಮಾಡ್ತಾ ಇರೋದನ್ನ ನಾವುಗಳು, ಆಶಾ ಕಾರ್ಯಕರ್ತರು, ಎನ್ ಜಿ ಒಸು ಎಲ್ಲರೂ ಈ ಒಂದು ದಿನದಲ್ಲಿ ಇದರ ವಿಶೇಷತೆ, ಮಹತ್ವ ಮತ್ತು ಇದರಿಂದ ಆಗೋ ಪರಿಣಾಮ ನಾವು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳಾಗಬೇಕು.
ಮಾಡಿದಂತ ವೇದಿಕೆಯ ಗಣ್ಯರೆಲ್ಲರಿಗೂ ಈ ಒಂದು ನಮ್ಮ ಈ ದಿನದ ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ನ ಆ, ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಕುರಿತು ಆ, ವೆಂಕಟೇಶ್ ಸರ್ ಅವರು.
ಆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಮಾನಸಿಕ ಆರೋಗ್ಯ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಆ, ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ಆ, ಈ ದಿನ ಮಾನಸಿಕ ಆರೋಗ್ಯ, ಸೊ ಅದಕ್ಕೆ ಮುಂಚೆ ಎರಡು ನಿಮಿಷ ಮ್ಯಾಜಿಕ್ ಬಸ್ ಬಗ್ಗೆ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತೇನೆ. ಮ್ಯಾಜಿಕ್ ಬಸ್ ಇಂಡಿಯಾ ಫೌಂಡೇಶನ್ ಬಂದ್ಬಿಟ್ಟು ಆ, ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ ಕಮ್ಯುನಿಟಿಗಳಲ್ಲಿ ಆ, ಆಟಗಳ ಮೂಲಕ ಆರೋಗ್ಯದ ವಿಚಾರವಾಗಿ, ಪೌಷ್ಟಿಕ ಆಹಾರದ ವಿಚಾರ, ಆ ಮಕ್ಕಳು ನಮ್ಮ ಒಂದು ಏನು ಅರಿವನ್ನು ಕೊಡ್ತೇವೆ ಆ ಮೂಲಕ ಹೋಗ್ತಾರೆ. ಮತ್ತೆ ಜೊತೆಗೆ ಆಟ ಅಂತ ಅಂದರೆ ಎಲ್ರಿಗೂ ಕೂಡ ಇಷ್ಟನೇ, ಆಕ್ಟಿವಿಟಿ ಅಂತಂದರೆ ಬಹಳ ಇಷ್ಟ ಆಗುತ್ತೆ. ನಾವೇನು ಮಾಡಿದ್ವಿ, ಕರಿಕ್ಯುಲಮ್ ಡೆವಲಪ್ ಮಾಡಿದ್ದೇವೆ.